ಈ ವೆದರ್ ಚೇಂಜ್ ಆದಾಗ, ಚಳಿಗಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ಸಡನ್ನಾಗಿ ಕೋಲ್ಡ್ ಇನ್ಫೆಕ್ಷನ್ ಆದಾಗ, ಮೂಗು ಕಟ್ಟಿದರೆ, ವಾಯ್ಸ್ ಚೇಂಜ್ ಆಗಿದ್ದರೆ, ಗಂಟಲು ಏನಾದರೂ ಕಿರಿಕಿರಿ ಆಗ್ತಾಯಿದ್ರೆ, ನೆಗಡಿ, ತಲೆನೋವು, ಕೆಮ್ಮು, ಸಡನ್ನಾಗಿ ಶೀತ ಆದಾಗ, ತಕ್ಷಣ ಹೋಗಿ ಮೆಡಿಸಿನ್ ತಗೊಳಕ್ಕೆ ಆಗದೇ ಇದ್ದಾಗ ಮನೆಯಲ್ಲೇ ಈ ರೀತಿ ಕಷಾಯವನ್ನು ಮಾಡಿಕೊಂಡು ಕುಡಿಬೋದು. ತಕ್ಷಣಕ್ಕೆ ಇದು ರಿಲೀಫ್ ಕೊಡುತ್ತೆ. ಹಾಗೊಂದು ವೇಳೆ ಕಂಟಿನ್ಯೂ ಆಗಿದ್ದರೆ ನೀವು ನಂತರ ಡಾಕ್ಟರ್ ಹತ್ರ ಹೋಗಿ ಮೆಡಿಸಿನ್ ತಗೊಳ್ಬೋದು. ಕಷಾಯ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸಷ್ಟು ಕಷಾಯ ಮಾಡೋದಕ್ಕೆ ನೀರು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಶುಂಠಿನ ತೊಗೊಂಡು ಅದರ ಸಿಪ್ಪೆಯನ್ನು ತೆಗೆದುಬಿಟ್ಟು ಅದನ್ನು ಸ್ವಲ್ಪ ಚಚ್ಚಿ ನೀರಲ್ಲಿ ಹಾಕಿ ಕುದಿಯೋದಕ್ಕೆ ಬಿಡ್ತೀನಿ. ಸ್ವಲ್ಪ ಕಾಳು ಮೆಣಸು ತೊಗೊಂಡು ಅದನ್ನು ಸಹ ಸ್ವಲ್ಪ ಚಚ್ಚಿಬಿಟ್ಟು ನೀರಿಗೆ ಹಾಕಿ, ಸ್ವಲ್ಪ ಅರಿಶಿಣ, ಒಂದು ಸ್ಪೂನಷ್ಟು ಬೆಲ್ಲ ಹಾಕಿ ಈ ಒಂದು ಗ್ಲಾಸಷ್ಟು ನೀರು ಚೆನ್ನಾಗಿ ಮಳ್ಳಬೇಕು. ಅಲ್ಲಿವರೆಗೂ ಅದನ್ನು ಕಾಯಿಸಿ ನೋಡಿ. ಒಂದು ಗ್ಲಾಸಷ್ಟು ನೀರು ತೊಗೊಂಡಿದ್ದು ಅದು ಚೆನ್ನಾಗಿ ಮಳ್ಳಿ ನೋಡಿ ಅರ್ಧ ಗ್ಲಾಸಷ್ಟು ನೀರಾಗಿದೆ. ಈ ಶುಂಠಿ ಕಷಾಯವನ್ನು ಬಿಸಿ ಇರಬೇಕಾದ್ರೇ ಕುಡಿಬೇಕು. ದೊಡ್ಡೋರಾದರೂ ಪರವಾಗಿಲ್ಲ, ಚಿಕ್ಕೋರಾದರೂ ಪರವಾಗಿಲ್ಲ, ಯಾರು ಬೇಕಾದರೂ ಕುಡಿಬೋದು.